ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ.ಎನ್. ಗೀತಾ, ಕವಿಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ಇವತ್ತು ನಾನು ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹೂಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು 2011ರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನವಾಗಿದೆ. ಇವತ್ತಿನ ಕತೆ ಇರುವುದೆಲ್ಲವ ಬಿಟ್ಟು. ಏ ಕವಿತಾ, ಏಳೆ, ನಾವೆಲ್ಲ ಸ್ಫಟಿಕ ಲಿಂಗ ದರ್ಶನಕ್ಕೆ ಹೋಗ್ತಿದ್ದೀವಿ. ನಾವು ಬರುವಷ್ಟರಲ್ಲಿ ಮಕ್ಕಳನ್ನೆಲ್ಲ ಎಬ್ಬಿಸಿ ರೆಡಿ ಮಾಡಿರೆ. ತಂಗಿ ವಿನುತಾ ಬಂದು ಒರಟಾಗಿ ಎಬ್ಬಿಸಿದಾಗ ಬೆಚ್ಚಿ ಕಣ್ ತೆರೆದಳು ಕವಿತಾ. ಇನ್ನೂ ಬೆಳಕು ಹರಿದಿರಲಿಲ್ಲ. ಕಿಟಕಿಯಾಚೆ ಬರಿಯ ಕತ್ತಲು ಆವರಿಸಿತ್ತು. ನನ್ನ ಎಬ್ಬಿಸಿದ್ರೆ ನಾನು ಹೊರಡ್ತಿದ್ನಲ್ಲ ವಿನು, ಆಕ್ಷೇಪಿಸಿದೆ. ಎಲ್ಲರೂ ಹೋದರೆ ಈ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋರು ಯಾರೇ? ಮೊದಲೇ ಅವೆಲ್ಲ ಬಾಲವಿಲ್ಲದ ಮಂಗಗಳ ಥರ ಆಡ್ತವೆ. ಅಲ್ಲದೆ ದೇವ್ರಿಗೆ ನಾವ್ಯಾಕೆ ಅಡ್ಡ ಬೀಳ್ತೀವಿ ಹೇಳು? ನಮ್ಮ ಸಂಸಾರನ ಚೆನ್ನಾಗಿಟ್ಟಿರಪ್ಪ ಅಂತಲ್ವಾ? ನಿಂಗೆ ಅದ್ಯಾವುದರ ಗೊಡವೆ ಇಲ್ವಲ್ಲ, ನಿಧಾನವಾಗಿ ರೆಡಿಯಾಗು. ನಯವಾಗಿ ಆದರೆ ಚಾಟಿ ಏಟಿನಂತಿದ್ದ ತನ್ನ ಮಾತನ್ನು ಮುಗಿಸಿ ರೇಷ್ಮೆ ಸೀರೆಯುಟ್ಟು ವಿನುತಾ ಸರಿದು ಹೋದಾಗ ಒಂದು ಕ್ಷಣ ಹೇಗೆ ಹೇಗೋ ಆಯಿತು. ತಾನು ಗಂಡ ಮಕ್ಕಳನ್ನು ಬಿಟ್ಟು ಬಂದವಳು ಎಂಬುದನ್ನು ಹೇಗೆ ಚುಚ್ಚಿ ಹೇಳಿದ್ಲು. ಇನ್ನೂ ಸಕ್ಕರೆಯ ನಿದ್ರೆಯಲ್ಲಿದ್ದ ಮಕ್ಕಳತ್ತ ದೃಷ್ಟಿ ಹರಿಸಿದೆ. ಮಕ್ಕಳಲ್ಲಿ ಅಣ್ಣ ಸುಧೀರನ ಮಗನೇ ದೊಡ್ಡವನು, 18ರ ಪ್ರಾಯದವನು. ಅವನನ್ನು ಬಿಟ್ಟರೆ ವಿನುತಾಳ ಅವಳಿ ಹೆಣ್ಮಕ್ಳು, 6ರ ವಯಸ್ಸಿನವರು, ಮತ್ತು ತಮ್ಮ ಸುಹಾಸನ 2 ವರ್ಷದ ಮಗ. ತವರಿನಲ್ಲಿ ತನಗೇನಾದರೂ ಹಿತಕರ ಅನುಭವವಿದ್ದರೆ ಅದು ಈ ಮಕ್ಕಳಿಂದ ಮಾತ್ರವೇ. ಅತ್ತೆ ಅತ್ತೆ ಎಂದು ಹಿಂದೆ ಮುಂದೆ ಸುತ್ತುತ್ತವೆ. ತಾನು ಹೇಳುವ ಅರೇಬಿಯನ್ ನೈಟ್ಸ್, ತೆನಾಲಿ ರಾಮಕೃಷ್ಣನ ಕಥೆಗಳು ಮುಂತಾದವುಗಳನ್ನು ಮೈ ಮರೆತು ಕೇಳುತ್ತವೆ. ಅದರಲ್ಲೂ ಸುಹಾಸನ ಮಗ ಆಯುಷ್ಗಂತೂ ತಾನು ಬೇಕೇ ಬೇಕು. ಅತ್ತೆ ಒಂದಿಷ್ಟು ಕತೆ ಇದ್ರಾಯಿತು. ಮಮತೆಯಿಂದ ಆಯುಷ್ನ ಗುಂಗುರು ಕೂದಲಲ್ಲಿ ಬೆರಳಾಡಿಸಿದ್ಲು. ಪಾಪದ ಮಕ್ಕಳು ರಾತ್ರಿ ನಿದ್ರಿಸಿದ್ದೇ ತಡವಾಗಿ 1 ಗಂಟೆಯ ಮೇಲಾಗಿತ್ತಲ್ಲ. ತಾವು ಸುಧೀರನ ವ್ಯಾನಿನಲ್ಲಿ ರಾಮೇಶ್ವರಕ್ಕೆ ಬಂದಾಗಲೇ ಮಧ್ಯರಾತ್ರಿಯೂ ಮೀರಿತ್ತು. ರಜಾ ದಿನಗಳಾದ್ರಿಂದ ಎಲ್ಲ ಲಾಡ್ಜಿಂಗು ಭರ್ತಿಯಾಗಿತ್ತು. ಕೊನೆಗೆ ಅಣ್ಣ ತಮ್ಮಂದಿರು ಹುಡುಕಿ ಹುಡುಕಿ ಒಂದು ಪುಟ್ಟ ಕಾಟೇಜನ್ನು ಬಾಡಿಗೆಗೆ ಗೊತ್ತು ಮಾಡಿದರು. 4 ರೂಮ್ಗಳು, ನಡುವೆ ಸುಮಾರಾದ ಹಾಲು. ಹೇಗೋ ಮಲಗಿದರೆ ಸಾಕು ಅನಿಸಿತ್ತು. ಒಡ ಹುಟ್ಟಿದವರು ತಮ್ಮ ಸಂಗಾತಿಗಳೊಂದಿಗೆ ರೂಮು ಸೇರಿದರೆ ತಾನು ಅಮ್ಮನೊಂದಿಗೆ ಮಕ್ಕಳೊಂದಿಗೆ ಮಲಗಿದ್ದೆ. ಯಾತ್ರಾ ಸ್ಥಳಕ್ಕೆ ಬಂದರೂ ತಮ್ಮ ಸಂಗಾತಿಗಳನ್ನು ಬಿಟ್ಟು ಕೊಡದವರ ಬಗ್ಗೆ ಒಂದು ಕ್ಷಣ ಕೋಪವೇ ಬಂದಿತ್ತು. ಆದರೆ ನಡುವೆ ಗಂಡ ಕೃಷ್ಣನ ನೆನಪು ಬಂದು ಕಂಗಳು ತುಂಬಿಕೊಂಡಿದ್ವು. ತನ್ನ ಸಿಟ್ಟಿಗೆ ಈಗ ಕವಡೆ ಕಾಸಿನ ಕಿಮ್ಮತ್ತು ಇಲ್ವಲ್ಲ.
ಮತ್ತೆ ತಡ ಮಾಡುವಂತಿರಲಿಲ್ಲ. ದೊಡ್ಡವನಾದ ಅಣ್ಣನ ಮಗನನ್ನು ಮೊದಲೆಬ್ಬಿಸಿ ಸ್ನಾನದ ಮನೆಗೆ ಕಳುಹಿಸಿದಳು. ಉಳಿದ ಮಕ್ಕಳ ಕೆಲಸಗಳನ್ನು ಮಾಡುವಷ್ಟರಲ್ಲಿ ಒಂದು ಗಂಟೆಯೇ ಕಳೆದಿತ್ತು. ಇನ್ನೇನು ಅವರೆಲ್ಲ ದರ್ಶನ ಮುಗಿಸಿ ಈಗ ಹಿಂತಿರುಗ್ಬೋದು. ಬೆಳಿಗ್ಗೆ 5ರಿಂದ 6:30ರ ತನಕ ಸ್ಫಟಿಕಲಿಂಗ ದರ್ಶನವಲ್ಲವೇ? ಪಾರದರ್ಶಕವಾಗಿ ಒಂದಡಿ ಉದ್ದವಿರುವ ಲಿಂಗಕ್ಕೆ ಹಾಲಿನ ಅಭಿಷೇಕವಾಗುವುದನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಅವಳು 5 ವರ್ಷದ ಹಿಂದೆ ತನ್ನ ಗಂಡ, ಮಕ್ಕಳು ಹಾಗೂ ಗಂಡನ ಪರಿವಾರದೊಂದಿಗೆ ಇಲ್ಲಿಗೆ ಬಂದಿದ್ಲಲ್ಲ. ಅವೆಲ್ಲ ಈಗ ನೋಡಿದಷ್ಟು ನಿಚ್ಚಳವಾಗಿರುವಾಗ ಮರೆಯುವುದಾದರೂ ಹೇಗೆ? ಕಳೆದ ನೆನಪುಗಳ ಬಿರುಗಾಳಿ ಅವಳ ಮನಸ್ಸನ್ನು ಬಂದು ಅಪ್ಪಳಿಸಿದಾಗ ಒಂದು ಕ್ಷಣ ಕಂಪಿಸಿದ್ಲು. ಅಷ್ಟರಲ್ಲಿ ಅಮ್ಮನೊಂದಿಗೆ ಎಲ್ಲರೂ ಕಾಟೇಜಿಗೆ ಹಿಂತಿರುಗಿದ್ದರು. ಎಲ್ಲರ ಮುಖದಲ್ಲೂ ಪ್ರಸನ್ನ ಕಳೆ, ದೇವರ ದರ್ಶನ ಮಾಡಿದ ತೃಪ್ತಿ. ಹಣೆಯಲ್ಲಿ ವಿಭೂತಿ ಹಚ್ಚಿ ಬಂದಿದ್ದ ಅಮ್ಮನತ್ತ ನೋಡಿದ್ಲು. ಅಮ್ಮನಾದರೂ ತನ್ನನ್ನು ಕರೆಯಬಹುದಿತ್ತು. ಹೋಗುವಾಗ ವಿನುತಾ ಆಡಿದ್ದ ಕುಹಕದ ಮಾತನ್ನು ಅಮ್ಮನು ಕೇಳ್ತಾ ಇದ್ಲಲ್ಲ. ಆದರೆ ಅವಳಿಂದ ಯಾವುದೇ ಆಕ್ಷೇಪಣೆಯೂ ಬಂದಿರಲಿಲ್ಲ. ಬರುಬರುತ್ತಾ ಅಮ್ಮನು ಬದಲಾಗ್ತಾ ಇದ್ದಾಳೆ. ತನ್ನ ಮೇಲೆ ಮೊದಲಿದ್ದ ಪ್ರೀತಿ ಮಾಯವಾಗಿದೆ. ತಾನೀಗ ಅವಳ ಮಕ್ಕಳು ಮೊಮ್ಮಕ್ಕಳನ್ನು ನೋಡಿಕೊಳ್ಳುವ ಆಯಾ ಮಾತ್ರವೇ ಆಗಿದ್ದೇನೆ. ಮನಸ್ಸು ಕಹಿಯಾಯಿತು. ಕವಿತಾ, ಅದ್ಯಾಕೆ ಗ್ರಹಣ ಬಡಿದವ್ರ ಥರ ನಿಂತಿದ್ದೆ? ಹೊರಗೆ ಬಂದಾಗ ಖುಷಿಯಾಗಿರ್ಬೇಕಪ್ಪ. ಬನ್ನಿ ಬನ್ನಿ, ಎಲ್ಲ ಸಮುದ್ರ ಸ್ನಾನಕ್ಕೆ ಹೋಗೋಣ. ಹಾಗೆ ದೇವಸ್ಥಾನದಲ್ಲಿ ತೀರ್ಥ ಸ್ನಾನ ಬೇರೆ ಮಾಡಬೇಕು. ಅಣ್ಣ ಅವಸರ ಪಡಿಸಿದಾಗ ನಿರುಪಾಯಳಾಗಿ ಅವರ ಹಿಂದೆ ಹೊರಟಳು. ಅವರು ತಂಗಿದ್ದ ಕಾಟೇಜ್ ರಾಮನಾಥ ಸ್ವಾಮಿ ದೇವಾಲಯಕ್ಕೆ ಸ್ವಲ್ಪ ದೂರದಲ್ಲೇ ಇತ್ತು. ಸಮುದ್ರಕ್ಕೆ ಹೋಗುವ ರಸ್ತೆಯ ಇಕ್ಕೆಲಗಳಲ್ಲೂ ಕಪ್ಪೆ ಚಿಪ್ಪು ಕವಡೆಗಳಿಂದ ತಯಾರಿಸಿದ ಕನ್ನಡಿ, ಬಾಗಿಲು ತೋರಣ ಮುಂತಾದ ಗೃಹಾಲಂಕಾರ ವಸ್ತುಗಳು ಕಣ್ಕುಕ್ತಾ ಇದ್ವು. ತಂಗಿ ವಿನುತಾ ತನ್ನ ಅತ್ತಿಗೆಯರೊಂದಿಗೆ ಹಿಂತಿರುಗುವಾಗ ಏನನ್ನು ತೆಗೆದುಕೊಳ್ಳಬೇಕೆಂದು ಚರ್ಚೆಯಲ್ಲಿದ್ಲು. ಮಕ್ಕಳು ಅಣ್ಣನ ಮಗನ ಜೊತೆ ಮಾಡಿಕೊಂಡು ಉಲ್ಲಾಸದಿಂದ ಹೊರಟಿದ್ರು. ಅಮ್ಮ ನಿರ್ಲಿಪ್ತಳಾಗಿ ಹೆಜ್ಜೆ ಹಾಕ್ತಾ ಇದ್ಲು. ತಾನು ಮಾತ್ರ ಒಂಟಿ ಎನಿಸಿತು ಕವಿತಳಿಗೆ. ಸಂಸಾರವಿದ್ದು ಅನಾಥೆಯಂತಿರುವ ತನ್ನ ಬಗ್ಗೆ ಒಂದು ಕ್ಷಣ ಆಕ್ರೋಶ ತಲೆ ಎತ್ತಿತು. ಸಮುದ್ರ ತೀರದಲ್ಲೂ ವಿಪರೀತ ಜನಸಂದಣಿ. ಭೋರ್ಗರೆಯುವ ಕಡಲು ಮೇಲಿನ ಅನಂತ ನೀಲವ ವಿಶ್ವವನ್ನು ಆಲಂಗಿಸಲು ಸನ್ನದ್ಧವಾಗಿತ್ತು. ಗಂಭೀರವಾಗಿ ಹರಡಿಕೊಂಡಿರುವ ಕಡಲ ಅಗಾಧತೆಗೆ, ಅದರ ಮೊರೆಯುವ ಸದ್ದಿಗೆ ತನ್ಮಯಳಾದಳು. ಅಲ್ಲಿ ಮುಳುಗು ಹಾಕಿ ಸೂರ್ಯನಿಗೆ ನಮಿಸಿ ಹೊರಬರುವಷ್ಟು ತನಕವೂ ಯಾವುದೋ ಭಾವ ಸಮಾಧಿಯಲ್ಲಿದ್ಲು. ಆ ಗುಂಗಿನಲ್ಲೇ ರಾಮನಾಥ ಸ್ವಾಮಿ ದೇವಾಲಯದ ಹೊರ ಆವರಣವನ್ನು ಪ್ರವೇಶಿಸಿ ಅಲ್ಲಲ್ಲಿ ಹರಡಿರುವ 21 ಬಗೆಯ ತೀರ್ಥ ಇರುವ ಬಾವಿಗಳ ಬಳಿಗೆ ಹೋಗಿ ಬಂದಿದ್ದಾಯಿತು. ಸುಧೀರ ಒಬ್ಬ ಆಳನ್ನು ಮಾತನಾಡಿ ತಲೆಗೆ 50 ರೂನಂತೆ ಎಲ್ಲ ತೀರ್ಥಗಳಲ್ಲೂ ಬಾವಿಯಿಂದ ನೀರು ಸೇದಿ ಹಾಕುವ ಏರ್ಪಾಡು ಮಾಡಿದ್ದ.
ಸದಾ ಜನರಿಂದ ತುಂಬಿರುವ ತೀರ್ಥಬಾವಿಗಳು, ಪೈಪೋಟಿಯಲ್ಲಿ ನೀರು ಸೇದಿ ಹಾಕುವ ಆಳುಗಳು. ಕಾಶಿ ರಾಮೇಶ್ವರವೆಂದರೆ ಪುಣ್ಯಕ್ಷೇತ್ರಗಳಲ್ಲವೇ? ಅಲ್ಲಿ ಸ್ನಾನ ಮಾಡಿದರೆ ಎಂತೆಂತಹ ಪಾಪಗಳು ನಶಿಸುತ್ತದೆಂಬ ನಂಬಿಕೆ ಇರ್ಬೋದೇ? ತನ್ನ ಪಾಪಕ್ಕೆ ಹಾಗಾದರೆ ಪ್ರಾಯಶ್ಚಿತ್ತ ಸಿಗ್ಬೋದೇ? ತೀರ್ಥಗಳ ನೀರು ಕವಿತಾಳ ತಲೆ ಮೇಲೆ ಬಿದ್ದು ಕೆಳಜಾರುವಾಗ ಜೊತೆಗೆ ಅವಳ ಕಣ್ಣೀರು ಬೆರೆಯಿತು. ಮತ್ತೆ ಕಾಟೇಜಿಗೆ ಹೋಗಿ ಬಟ್ಟೆ ಬದಲಾಯಿಸಿ ದೇವಾಲಯಕ್ಕೆ ಬಂದು ರಾಮನಾಥ ಸ್ವಾಮಿಯ ದರ್ಶನ ಪಡೆದಾಯಿತು. ಜಗಮಗ ಬೆಳಕಿನ ಪ್ರಭೆಯಲ್ಲಿ ಉಜ್ವಲವಾಗಿ ಹೊಳೆಯುತ್ತಿರುವ ವಜ್ರದ ಪಟ್ಟೆಯ ರಾಮನಾಥ ಸ್ವಾಮಿ ಶ್ರೀರಾಮಚಂದ್ರನಿಂದಲೂ ಪೂಜಿಸಿಕೊಂಡ ಪುಣ್ಯಲಿಂಗವಲ್ಲವೇ? ಭಕ್ತಿ ಭಾವದಿಂದ ಕೈ ಮುಗಿದು ನಿಂತಳು. ತನ್ನ ಕರ್ಮಫಲವು ಮುಗಿದು ಒಳ್ಳೆಯ ದಿನಗಳಿಗಾಗಿ ಮನಸ್ಸು ಬೇಡಿತು. ಮನೆಗೆ ಬಂದ ನಂತರ ಮನಸ್ಸು ಬಹಳ ಕಹಿಯಾಗಿತ್ತು. ತನ್ನ ಅಸ್ತಿತ್ವ ಎಲ್ಲಿ ಎಂಬ ಪ್ರಶ್ನೆ ಕಾಡಿತ್ತು. ಹೀಗೆ ತಲೆ ತಗ್ಗಿಸಿ ಕುಳಿತಿದ್ದವಳ ಪಕ್ಕ ಯಾರೋ ಬಂದು ಕುಳಿತಂತಾಗಿ ಬೆಚ್ಚಿದಳು. ತಲೆ ಎತ್ತಿ ನೋಡಿದರೆ ಅಮ್ಮ. ಆಶ್ಚರ್ಯವಾದರೂ ಅದನ್ನು ತೋರಗೊಡದೆ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಮೊದಲು ಕಣ್ಣೊರೆಸ್ಕೋ ಕವಿ, ಇಷ್ಟು ದಿನ ಅತ್ತಿದ್ದು ಸಾಕು. ನಿನಗೆ ಅನಿಸಿರ್ಬೋದು ಅಮ್ಮನು ನನ್ನ ಅಲಕ್ಷ್ಯ ಮಾಡ್ತಾಳೆ ಅಂತ. ಹೌದಮ್ಮ, ನಾನು ಹಾಗೆ ಮಾಡೋಕ್ಕೂ ಕಾರಣ ಇದೆ. ಜೀವನದಲ್ಲಿ ನಿಂಗೇನು ಕಮ್ಮಿಯಾಗಿತ್ತು ಹೇಳು? ಪ್ರೀತಿಸುವ ಗಂಡ, ಮುದ್ದಾದ ಮಕ್ಕಳು. ಆದರೆ ನೀನು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಗಂಡನೊಂದಿಗೆ ಜಗಳವಾಡಿ ತವರಿಗೆ ಬಂದೆ. ಆಗ ನಿನ್ನ ಸಿಟ್ಟನ್ನು ಇನ್ನಷ್ಟು ಹೆಚ್ಚು ಮಾಡಿದ ನಿನ್ನ ಅಣ್ಣ ತಮ್ಮಂದಿರು ಈಗ ಹೇಗಿದ್ದಾರೆ ನೋಡಿದ್ಯಾ? ಇದೇ ಜೀವನ ಕವಿ. ಬಿಟ್ಟಿ ಉಪದೇಶ ಕೊಡೋಕ್ಕೆ ನೂರಾರು ಜನ ಬರ್ತಾರೆ, ಆದರೆ ಒಡೆದ ಮನೆನ ಒಂದುಗೂಡ್ಸೋಕ್ಕೆ ಯಾರೂ ಬರಲ್ಲ. ಆಗ ನನ್ನ ಮಾತು ನೀನು ಕೇಳಲಿಲ್ಲ. ಈಗ ನೋಡು ನಿನ್ನ ಸ್ಥಿತಿ. ಇನ್ನೂ ಕಾಲ ಮಿಂಚಿಲ್ಲ, ಯೋಚನೆ ಮಾಡು. ಈ ಬಿಸಿ ನಿಂಗೆ ತಟ್ಟಲಿ ಅಂತಲೇ ನಾನು ನಿನ್ನ ಅಲಕ್ಷ್ಯ ಮಾಡಿದೆ ಎಂದವಳೇ ಅಮ್ಮ ಎದ್ದು ಹೋದಾಗ ಅವಕ್ಕಾಗಿ ಅಮ್ಮನತ್ತ ನೋಡಿದ್ಲು. ಅಂದರೆ ತನಗಾಗಿ ತುಡಿಯುವ ಜೀವವೊಂದು ಇಲ್ಲಿದೆ. ತುಂಬುತ್ತಿದ್ದ ಕಂಗಳನ್ನು ಬಲವಂತವಾಗಿ ಮುಚ್ಚಿದಳು. ಕಂಬನಿಯ ಪಳಗುಟುಕೆಯಲ್ಲಿ ಗಂಡನ ಕೃಷ್ಣನ ಪ್ರತಿಬಿಂಬ ಅಸ್ಪಷ್ಟವಾಗಿ ಮೂಡಿಬಂತು. ಮದುವೆಯಾದಾಗ ತನಗೆ 23ರ ಪ್ರಾಯ. ಅಪ್ಪ ವಕೀಲರಾಗಿ ಹೆಸರು ಮಾಡಿದವರು. ಅಣ್ಣ ಸುಧೀರನು ಅಪ್ಪನ ಹಾದಿ ತುಳಿದಿದ್ದ. ಇರಲು ಸ್ವಂತ ಮನೆ, ಬೇಕೆಂದಿದ್ದನ್ನು ಕೊಡಿಸುವ ಹೆತ್ತವರು. ತಾನು ದೊಡ್ಡಸ್ತಿಕೆಯಲ್ಲೇ ಬೆಳೆದಿದ್ದೆ. ಪದವಿ ಮುಗಿಸಿ ಉದ್ಯೋಗದ ಅಗತ್ಯ ಕಂಡು ಬರದ ಕಾರಣ ವರಾನ್ವೇಷಣೆಗೆ ತೊಡಗಿಯಾಗಿತ್ತು. ಬರುವ ಗಂಡುಗಳು ಹತ್ತಾರು ಕಾರಣ ಹೇಳಿ ಅದೇಕೋ ಜಾರಲಾರಂಭಿಸಿದ್ದರು. ಒಂದೆರಡನ್ನು ತಾನು ಬೇಡವೆಂದಿದ್ದೆ. ಕೊನೆಗೆ ಋಣಾನುಬಂಧವೆನ್ನುವಂತೆ ವಿದ್ಯಾವಂತವಾಗಿ ಖಾಸಗಿ ಕಂಪನಿಯ ಉದ್ಯೋಗದಲ್ಲಿದ್ದ ಕೃಷ್ಣನನ್ನು ಕೈ ಹಿಡಿದಿದ್ದೆ. ಆಸ್ತಿವಂತನಲ್ಲವೆಂಬ ಕಾರಣ ಕೈಬಿಟ್ಟರೆ ಕೃಷ್ಣ ಒಳ್ಳೆಯವನೇ. ಒಬ್ಬ ಅಕ್ಕ, ಇಬ್ಬರು ತಂಗಿಯರು. ಕೃಷ್ಣ ಅವರಿಗೆಲ್ಲ ಪ್ರೀತಿಯ ಒಡ ಹುಟ್ಟಿದವನು.
ಹಬ್ಬಗಳು ಬಂದರೆ ಎಲ್ಲರೂ ಅಣ್ಣನ ಮನೆಗೆ ಓಡೋಡಿ ಬರ್ತಾಯಿದ್ರು. ಒಮ್ಮೊಮ್ಮೆ ಅವರ ಮನೆಗೆ ತಾವು ಹೋಗ್ತಾ ಇದ್ದುದು ಇತ್ತು. ಎಲ್ಲರೂ ಕೆಳ ಮಧ್ಯಮ ವರ್ಗದವರು. ಆದರೆ ಅವರನ್ನು ಬಂಧಿಸಿದುದು ಬೆಲೆ ಕಟ್ಟಲಾರದ ಪ್ರೀತಿ ವಾತ್ಸಲ್ಯ. ಕೈಗೆ ಬಂದಿದ್ದರಲ್ಲೇ ತೃಪ್ತಿಯಾಗಿ ಉಂಡುಟ್ಟು ತಮ್ಮವರಿಗೆ ಕೈಲಾದ ಸಹಾಯ ಮಾಡುವ ಮನೋಭಾವದವರು. ಆದರೆ ಮೇಲ್ವರ್ಗದಿಂದ ಬಂದಿದ್ದ ತಾನು ಅಲ್ಲಿ ಸರ್ವೇ ಸಾಮಾನ್ಯವಾದ ದೊಡ್ಡಸ್ತಿಕೆ, ಸಾಕಷ್ಟಿದ್ದರೂ ಲೆಕ್ಕಾಚಾರದಲ್ಲಿ ಹಾಕುವ ಮನಸ್ಸಿನವಳು ತಾನು. ಅಂದರೆ ತನ್ನ ಸಂಸಾರ ಮಾತ್ರ ಎಂಬ ನಂಬಿಕೆಯಲ್ಲಿ ಬೆಳೆದವಳು. ಹೀಗಾಗಿ ತನಗೆ ಗಂಡನ ಮನೆಯವರ ವಾತ್ಸಲ್ಯ ತಾತ್ಸಾರದ ವಿಷಯವಾಯಿತು. ಈ ಕೃಷ್ಣ ತನಗೆ ತಕ್ಕವನಲ್ಲ ಎಂದು ಮದುವೆಯಾದ ವರ್ಷದೊಳಗೆ ತೀರ್ಮಾನಕ್ಕೆ ಬಂದಾಗಿತ್ತು. ತವರಿಗೆ ಬಂದಾಗ ಗಂಡನ ಬಗ್ಗೆ, ಅವನ ಪರಿವಾರದ ಬಗ್ಗೆ ಆಡಿಕೊಂಡು ನಗುವುದು ಸಾಮಾನ್ಯವಾಯಿತು. ಒಡಹುಟ್ಟಿದವರು ಇದರಿಂದ ಬಿಟ್ಟಿ ಮನೋರಂಜನೆ ಪಡೆದರು. ತಾನು ತನ್ನ ಶಕ್ತಿ ಮೀರಿ ಗಂಡನ ಸ್ಥಾನಮಾನವನ್ನು ತವರಿನಲ್ಲಿ ಹರಾಜು ಹಾಕಿಬಿಟ್ಟಿದ್ದೆ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತಾರಲ್ಲ, ಹಾಗೆ ಕೃಷ್ಣ ಯಾವುದಕ್ಕೆ ಕಮ್ಮಿ ಇದ್ದಾನೆ? ಅವನು ಆಸ್ತಿವಂತನಲ್ಲ ಅನ್ನುವುದು ಬಿಟ್ಟರೆ ಇನ್ನೇನು ಕೊರತೆ ಇದೆ? ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಗಂಡನ ಅವಮಾನ ಮಾಡಬೇಡ, ಅವನೊಂದಿಗೆ ಪ್ರೀತಿಯಿಂದ ಸಂಸಾರ ಮಾಡು. ಆಗಾಗ ಹೆತ್ತವರು ಈ ಬಗ್ಗೆ ತನ್ನನ್ನು ಎಚ್ಚರಿಸುತ್ತಲೇ ಇದ್ರಲ್ಲ. ಆದರೆ ದೊಡ್ಡಸ್ತಿಕೆಯ ಭ್ರಮೆಯಲ್ಲಿದ್ದ ತನಗೆ ಕೃಷ್ಣನ ಮೇಲೆ ಯಾವತ್ತೂ ಪ್ರೀತಿ ಹುಟ್ಟಲೇ ಇಲ್ಲ. ಅನಿವಾರ್ಯವಾಗಿ ಆತನನ್ನು ಮದುವೆಯಾದೆ. ಮದುವೆಯಾದ ಕರ್ಮಕ್ಕೆ ಅವನ ಜೊತೆ ಸಂಸಾರ ಮಾಡಬೇಕು ಎಂದಷ್ಟೇ ಯೋಚಿಸಿದ್ದೆ. ತಂಗಿ ವಿನುತಾಳಿಗಂತೂ ಕೈತುಂಬ ಸಂಪಾದಿಸುವ ಇಂಡಸ್ಟ್ರಿಯಲಿಸ್ಟ್ ಜೊತೆ ಮದುವೆಯೂ ಆಗಿತ್ತು. ಆಗ ತನ್ನ ಮದುವೆಯಾಗಿ 12 ವರ್ಷಗಳೇ ಕಳೆದಿದ್ದವು. ಇಬ್ಬರು ಹೆಣ್ಣು ಮಕ್ಕಳು ಮಡಲು ತುಂಬಿದರು. 10 ವರ್ಷದ ಶ್ರುತಿ, 6 ವರ್ಷದ ಧೃತಿ, ಮುತ್ತಿನಂಥ ಮಕ್ಕಳು. ತಾನೆಂದರೆ ಜೀವವನ್ನೇ ಬಿಡ್ತಾ ಇದ್ವಲ್ಲ. ತನಗೆ ಮಕ್ಕಳ ಮೇಲೆ ಪ್ರೀತಿ ಇತ್ತು. ಆದರೆ ಅವು ಕೃಷ್ಣನ ರಕ್ತ ಹಂಚಿಕೊಂಡು ಹುಟ್ಟಿದವೆಂಬ ಸತ್ಯ ನೆನಪಾದಾಗ ಮನಸ್ಸು ವ್ಯಗ್ರವಾಗ್ತಾಯಿತ್ತು. ಹೀಗಿರುವಾಗಲೇ ಅಲ್ಲವೇ ದೊಡ್ಡತ್ತಿಗೆಯ ಗಂಡ ಬ್ಯಾಂಕಿನ ಸಾಲಕ್ಕೆ ಯಾರಿಗೋ ಶ್ಯೂರಿಟಿ ಹಾಕಲು ಹೋಗಿ 2 ಲಕ್ಷ ರೂಗಳ ಸಾಲಗಾರರಾಗಿದ್ದು. ಬೇರೆ ದಾರಿ ಕಾಣದೆ ಭಾವ ಕೃಷ್ಣನನ್ನು ಕಂಡು ಸಹಾಯ ಯಾಚಿಸಿದ್ದರು. ಇವರು ಇಲ್ಲವೆನ್ನಲಾಗದೆ ಸಾಲ ತೆಗೆದು ಭಾವನಿಗೆ ಕೊಡಲು ಒಪ್ಪಿದ್ದರು. ಮುಂದೆ ಇಬ್ಬರು ಹೆಣ್ಣು ಮಕ್ಕಳ ಜವಾಬ್ದಾರಿ, ಸ್ವಂತ ಮನೆಯಾಗಲಿ ನಿವೇಶನವಾಗಲಿ ಇಲ್ಲದ ಅತಂತ್ರ ಬದುಕು. ತಾನು ಬಲವಾಗಿ ವಿರೋಧಿಸಿದ್ದೆ. ಮಾತು ವಿಕೋಪಕ್ಕೆ ಹೋಗಿತ್ತು. ಸ್ವಲ್ಪ ಸಮಾಧಾನವಾಗಿ ಕೃಷ್ಣನ ಜೊತೆ ಮಾತನಾಡಿದರೆ ಎಲ್ಲ ಸರಿ ಹೋಗ್ತಿತ್ತೋ ಏನೋ. ಆದರೆ ತಾನು ತಾಳ್ಮೆಗೆಟ್ಟು ಗಂಡನನ್ನು ಬಿಟ್ಟು ಮನೆಯಿಂದ ಹೊರ ಹೊರಟಿದ್ದೆ. ಮಕ್ಕಳ ಅಳು ಒಂದು ಕ್ಷಣ ಮನ ಕರಗಿಸಿದ್ರೂ ಮತ್ತೆ ಹೃದಯ ಕಲ್ಲಾಗಿತ್ತು. ನಿಂಗೆ ನನ್ನ ಪ್ರೀತಿ ಬೇಡವಾಗಿದ್ದರೆ ಹೋಗು, ಆದರೆ ಮಕ್ಕಳಲ್ಲಿ ನಾನು ಜೀವನೇ ಇಟ್ಟಿದ್ದೀನಿ, ಇವನ್ ಮಾತ್ರ ನಿಂಗೆ ಬಿಟ್ಕೊಡಲ್ಲ ಎಂದಿದ್ರಲ್ಲ. ಆದರೆ ಆ ಸಮಯಕ್ಕೆ ನನಗೆ ಅವು ನಮ್ಮ ಮಕ್ಕಳು ಎನ್ನುವುದಕ್ಕಿಂತ ಕೃಷ್ಣನ ಮಕ್ಕಳು ಎಂಬುದೇ ಮುಖ್ಯವಾಯಿತು. ರೋಷದಿಂದ ತವರಿಗೆ ಹಿಂತಿರುಗಿದ್ದೆ. ಅಣ್ಣ ಸುಧೀರ ನನ್ನನ್ನು ಆಗ ಬೆಂಬಲಿಸಿದ್ದ.
ಹೆಣ್ಮಕ್ಳು ನಿನ್ನ ಹಾಗೆ ಇರಬೇಕು ಕವಿತಾ, ಆಗಲೇ ಸ್ತ್ರೀ ಸ್ವಾತಂತ್ರ್ಯ ಅನ್ನೋಕ್ಕೆ ಅರ್ಥ ಬರೋದು ಎಂದಿದ್ದ. ಅಪ್ಪ ಅಮ್ಮನ ವಿರೋಧದ ನಡುವೆ ತವರಿನಲ್ಲಿ ತನ್ನ ಬಾಳು ಪ್ರಾರಂಭವಾಗಿತ್ತು. ಕೆಲಸಕ್ಕೆ ಹೋಗೋಣವೆಂದುಕೊಂಡಾಗ ಅಣ್ಣ ಅಡ್ಡ ಬಂದಿದ್ದ. ಇನ್ನೇನು ಕಮ್ಮಿಯಾಗಿದೆ ಅಂತ ರಾಣಿ ಹಾಗಿರು ಎಂದಿದ್ದ. ಅತ್ತಿಗೆ ಇದನ್ನು ಅನುಮೋದಿಸಿದ್ದರು. ಮುಂದೆ ಅಪ್ಪ ಹೃದಯಾಘಾತದಿಂದ ಮರಣವನ್ನಪ್ಪಿದ ಮೇಲೆ ತವರಿನ ಚಿತ್ರಣವೇ ಬದಲಾಯಿತು. ತಾನೆಂದರೆ ಅಭಿಮಾನದಿಂದಿದ್ದ ಒಡಹುಟ್ಟಿದವರಲ್ಲಿ ತಾತ್ಸಾರ ಬೆಳೆಯಿತು. ದಿನ ಕಳೆದಂತೆ ಅವರ ಮನೆಯ ಕೆಲಸದವಳಾಗಿ ಪರಿವರ್ತಿತವಾಗಿದ್ದೆ. ಮನೆಗೆಲಸಕ್ಕೆ ಆಳುಗಳಿದ್ದರೂ ತನ್ನ ಸ್ಥಾನ ಅದಕ್ಕಿಂತ ಭಿನ್ನವಾಗೇನೂ ಇರಲಿಲ್ಲ. ಈ ನಡುವೆ ಅಣ್ಣ ಬೇರೆ ಬಂಗಲೆ ಕಟ್ಟಿಸಿಕೊಂಡು ಹೋಗಿದ್ದ. ತಮ್ಮ ಸುಹಾಸ್ ದೊಡ್ಡ ಕಂಪನಿಯಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದಾನೆ. ಅವನ ಸಂಸಾರದ ಜೊತೆ ಅಮ್ಮನ ಜೊತೆ ತನ್ನ ವಾಸ್ತವ್ಯ. ಆಗೀಗ ರಜಾಕ್ಕೆ ಬರುವ ಅಣ್ಣ ತಂಗಿಯ ಸಂಸಾರಕ್ಕೆ ಅಡುಗೆ ಮಾಡಿ ಬಡಿಸುವಾಗಲೆಲ್ಲ ತಾನು ಗಂಡನ ಮನೆಯಲ್ಲಿ ತಾತ್ಸಾರದಿಂದ ಅತ್ತಿಗೆಯಂದಿರ ಸಂಸಾರಕ್ಕೆ ಮಾಡಿ ಬಡಿಸುವುದು ನೆನಪಾಗುತ್ತದೆ. ನಿಜ, ಅಮ್ಮನೆಂದಂತೆ ಆಸ್ತಿಯೇ ಬದುಕಲ್ಲ. ಆಸ್ತಿವಂತರೆಲ್ಲರೂ ಸಂತೋಷದಿಂದಿರುತ್ತಾರೆಯೇ? ತಾನು ಕೃಷ್ಣನನ್ನು ಪ್ರೀತಿಸುತ್ತಾ ಮಕ್ಕಳನ್ನು ಮುತುವರ್ಜಿಯಿಂದ ಬೆಳೆಸುತ್ತಾ ಸಂತೋಷವಾಗಿರ್ಬೋದಿತ್ತು. ಆದರೆ ಅವೆಲ್ಲವನ್ನು ತಾನು ದುಡುಕಿನಿಂದ ಕಳೆದುಕೊಂಡೆ. ಮೊಟ್ಟ ಮೊದಲ ಬಾರಿಗೆ ನನ್ನ ಸಂಸಾರದಲ್ಲಿ ಕವಿತಾಳ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟಿತು. ಗಂಡ ಮಕ್ಕಳು ತಾನಿಲ್ಲದೆ ಎಷ್ಟು ವೇದನೆ ಅನುಭವಿಸಿರ್ಬೋದು. ಅಮ್ಮ, ನಾನು ಹೋಗ್ತೀನಮ್ಮ, ಅವರಿದ್ದಲ್ಲಿ ಹೋಗ್ತೀನಿ. ಈ 2 ವರ್ಷದ ಆಗಲಿಕ್ಕೆ ಬದುಕಿನಲ್ಲಿ ನನಗೆ ಬಹಳಷ್ಟು ಪಾಠ ಕಲಿಸಿದೆ ಎಂದ ಮಗಳತ್ತ ಆ ತಾಯಿ ಕಣ್ತುಂಬಿಕೊಂಡು ದಿಟ್ಟಿಸಿರು. ನಾನು ಬರಲಾ ಕವಿ ಎಂದರಷ್ಟೆ. ಬೇಡಮ್ಮ, ಅವರು ಕೆಲಸ ಮಾಡುವ ಕಂಪನಿ ನಂಗೆ ಗೊತ್ತು. ಮೊದಲು ಆಗಿದ್ದ ಮನೆಯತ್ತ ಹೋಗ್ತೀನಿ, ಅಕ್ಕಪಕ್ಕದವರಿಂದ ಅವ್ರ ಬಗ್ಗೆ ತಿಳಿಬೋದು ಅನಿಸುತ್ತೆ ಎಂದ ಮಗಳನ್ನು ಬಾಗಿಲವರೆಗೂ ಬೀಳ್ಕೊಟ್ಟರು. ಕೈಯಲ್ಲಿ ಸೂಟ್ಕೇಸ್ ಹಿಡಿದು ಹೋಗುತ್ತಿರುವ ಮಗಳು. ಆದರೆ ಈ ಬಾರಿ ಅವಳು ಬದುಕು ಕಟ್ಟಿಕೊಳ್ಳಲು ಹೋಗ್ತಾ ಇದ್ದಾಳೆ. ಮನಸ್ಸಿಗೆ ಹಾಯ್ ಅನಿಸ್ತು. ಪ್ರಯಾಣದ ಆಯಾಸದಿಂದ ರೂಮು ಸೇರಿದ್ದ ಬೇರೆ ಮಕ್ಕಳಿಗೆ ಕವಿತಾಳ ನಿರ್ಗಮನದ ವಿಷಯ ಇನ್ನೂ ಗೊತ್ತಿರಲಿಲ್ಲ. ಗೊತ್ತಿದ್ದರೆ ಮತ್ತೆ ಅವಳ ತಲೆ ಕೆಡಿಸ್ತಿದ್ರು ಏನೋ ಎಂದುಕೊಂಡ್ರಷ್ಟೆ. ಸ್ನೇಹಿತರೆ, ಇಲ್ಲಿಗೆ ಇರುವುದೆಲ್ಲವ ಬಿಟ್ಟು ಕತೆ ಮುಕ್ತಾಯ ಆಗ್ತಾಯಿದೆ. ಈ ಕತೆ ಕೇಳಿ ನಿಮಗೆ ಏನನ್ನಿಸ್ತು ನನಗೆ ಹೇಳಿ. ಈ ಆಧುನಿಕ ಜಗತ್ತಿನಲ್ಲಿ, ಈ ಆಧುನಿಕ ಬದುಕಿನಲ್ಲಿ ಈ ಕವಿತಾ ಅಂತ ಬಹಳಷ್ಟು ವ್ಯಕ್ತಿತ್ವದವರನ್ನು ನಾವು ನೋಡ್ತಾನೆ ಇರ್ತೀವಿ. ಮದುವೆ ಅನ್ನೋದು ಬರೀ ಮದುವೆ ಅಲ್ಲ, ಅದು ಎರಡು ಮನಸ್ಸುಗಳ ಮಿಲನ. ಕೆಲವು ಸಲ ಬದುಕಿನಲ್ಲಿ ನಾವು ಅಂದ್ಕೊಂಡಿದ್ದು ದಾಂಪತ್ಯದಿಂದ ಸಿಗದೇ ಇರಬಹುದು, ಆದರೆ ಪ್ರೀತಿ ಅಂತೂ ಧಾರಾಳವಾಗಿ ಸಿಗತ್ತೆ. ಸ್ವಲ್ಪ ಹೊಂದಾಣಿಕೆ ಇರಬೇಕು, ಹೊಂದ್ಕೊಂಡು ಹೋಗೋ ಗುಣ ಇದ್ದರೆ ಇರೋರ್ನಲ್ಲೇ ಬದುಕು ಸ್ವರ್ಗ ಆಗುತ್ತೆ ಅಂತ ನನಗೆ ಅನಿಸಿತ್ತು. ಹಾಗಾಗಿ ನಾನು ಈ ಕಥೆನ ಬರೆದೆ. ಈ ಕತೆ ಕೇಳಿ ನಿಮ್ಗೇನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆಲ್ಲ ಇದನ್ನು ಶೇರ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ ಸ್ನೇಹಿತರೆ. ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ. ನಮಸ್ಕಾರ.